ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದ್ದ ಹಾಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಗಳಲ್ಲಿ BJP ನಾಯಕರ ಟಿಕೆಟ್ ಪೈಪೋಟಿ ಜೋರಾಗಿದೆ. ಇದರ ಮಧ್ಯೆ BJP ಕಾರ್ಯಕರ್ತರ ಒಂದು ಬಣ ಶೋಭಾ ಹಠಾವೋ BJP ಬಚಾವೋ ಅಭಿಯಾನ ತೀವ್ರ ಮಾಡ್ತಾ ಇದ್ದ ಹಾಗೆ ಮಾಜಿ ಸಿಎಂ BS Yediyurappa ಮಧ್ಯಪ್ರವೇಶ ಮಾಡಿದ್ದಾರೆ. ಯಡಿಯೂರಪ್ಪ ಚಿಕ್ಕಮಗಳೂರಿಗೆ ಭೇಟಿ ಕೊಟ್ಟು BJP ನಾಯಕರ ಜೊತೆಗೆ ಸಭೆ ನಡೆಸಿದ್ದಾರೆ. ಹಾಗೆ ಈ ಬಾರಿಯೂ ಕೂಡ Shobha Karandlaje ಅವರಿಗೆ ಟಿಕೆಟ್ ಸಿಗೋ ಬಗ್ಗೆ ಖಚಿತಪಡಿಸಿದ್ದಾರೆ. ಈ ಮೂಲಕ ವಿರೋಧಿ ಬಣಕ್ಕೆ ಶಾಕ್ ಕೊಟ್ಟಿದ್ದಾರೆ. ಚಿಕ್ಕಮಗಳೂರು ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಸೇರಿದ ಹಾಗೆ ಅನೇಕರು ಭಾಗಿಯಾಗಿದ್ದು ಶೋಭಾ ಗೋ ಬ್ಯಾಕ್ ಅಭಿಯಾನದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡ್ರು. ಈ ವೇಳೆ ಮಾತನಾಡಿದ ಯಡಿಯೂರಪ್ಪ, ಇಂತಹ ಅಭಿಯಾನಕ್ಕೆ ಹೆದರಬೇಕಾಗಿಲ್ಲ. Shobha Karandlaje ವಿರುದ್ಧ ಷಡ್ಯಂತ್ರ ನಡೀತಾ ಇದೆ. ಇದು ಷಡ್ಯಂತ್ರದ ಒಂದು ಭಾಗ. ಇನ್ನು ಮೂರು ದಿನದ ಒಳಗಡೆ ಎಲ್ಲವೂ ಗೊತ್ತಾಗುತ್ತೆ. ಮೂರು ದಿನಗಳಲ್ಲಿ ಮೊದಲ ಪಟ್ಟಿ ರಿಲೀಸ್ ಆಗಬಹುದು. Shobha Karandlaje ಮೋದಿ ಸಂಪುಟದಲ್ಲಿ ಉತ್ತಮ ಕೆಲಸ ಮಾಡಿದ್ದಾರೆ. ಈ ಬಾರಿಯೂ ಕೂಡ Shobha Karandlaje ಗೆಲ್ತಾರೆ ಅಂತ ಹೇಳಿದ್ರು. ಈ ಮೂಲಕ Shobha Karandlaje ಅವರಿಗೆ ಈ ಬಾರಿ ಉಡುಪಿ ಚಿಕ್ಕಮಗಳೂರು ಟಿಕೆಟ್ ಅನ್ನೋದನ್ನ ಖಚಿತಪಡಿಸಿದ್ರು. ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ BJP ಟಿಕೆಟ್ಗಾಗಿ ಪಕ್ಷದಲ್ಲಿ ಈಗಾಗಲೇ ಭಾರಿ ಪೈಪೋಟಿ ಕೂಡ ನಡೀತಾ ಇದೆ. ಅದರಲ್ಲೂ ಬಹುಮುಖ್ಯವಾಗಿ ಕೇಂದ್ರ ಸಚಿವೆ Shobha Karandlaje ಹಾಗೆ ಮಾಜಿ ಶಾಸಕ ಸಿಟಿ ರವಿ ಬಣಗಳ ನಡುವಿನ ಸಂಘರ್ಷ ತಾರಕಕ್ಕೇರಿದೆ. Shobha Karandlaje ವಿರುದ್ಧ ಗೋ ಬ್ಯಾಕ್ ಶೋಭಾ ಅಭಿಯಾನದ ಮುಂದುವರಿದ ಭಾಗವಾಗಿ ಶೋಭಾ ಹಟಾವೋ ಅಭಿಯಾನ ಕೂಡ ಶುರುವಾಗಿದೆ. ಪತ್ರ ಅಭಿಯಾನ, ಗೋ ಬ್ಯಾಕ್ ಶೋಭಾ ಅಭಿಯಾನದ ಜೊತೆಗೆ BJP ಬಚಾವೋ ಅಭಿಯಾನ ಶುರುವಾಗಿದೆ. ಇದರ ಮಧ್ಯೆ ಪ್ರಮೋದ್ ಮಧ್ವರಾಜ್ ಅವರು ಕೂಡ ಟಿಕೆಟ್ಗೆ ಬೇಡಿಕೆ ಇಟ್ಟಿದ್ದಾರೆ. ಇದರ ಮಧ್ಯೆ ಯಡಿಯೂರಪ್ಪ ಎಂಟ್ರಿ ಆಗೋ ಮೂಲಕ ಮತ್ತೊಮ್ಮೆ Shobha Karandlaje ಅವರ ಬೆನ್ನಿಗೆ ನಿಂತಿದ್ದಾರೆ. ಹಾಗೆ ಈ ಬಾರಿಯೂ ಕೂಡ Shobha Karandlaje ಗೆಲ್ತಾರೆ ಅಂತ ಹೇಳೋ ಮೂಲಕ ವಿರೋಧಿ ಬಣಕ್ಕೆ ಶಾಕ್ ಕೊಟ್ಟಿದ್ದಾರೆ. ನೇರವಾಗಿ BJP ಯ ಮೂವರು ಹಿರಿಯ ನಾಯಕರಿಗೆ, ಅಂದ್ರೆ ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೆ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಇವರಿಗೆ ಪತ್ರ ಬರೆದಿರೋ ನೊಂದ ಕಾರ್ಯಕರ್ತರು ಯಾವ ಕಾರಣಕ್ಕೂ Shobha Karandlaje ಗೆ ಮತ್ತೆ ಟಿಕೆಟ್ ಕೊಡಬಾರದು ಅಂತ ಒತ್ತಾಯ ಮಾಡಿದ್ರು. ಹಾಗೆ ಗೋ ಬ್ಯಾಕ್ ಶೋಭಾ ಅಭಿಯಾನದ ಮುಂದುವರಿದ ಭಾಗವಾಗಿ ಶೋಭಾ ಹಟಾವೋ ಅಭಿಯಾನ, ಪತ್ರ ಅಭಿಯಾನ ಇದೆಲ್ಲವನ್ನು ಕೂಡ ಮಾಡ್ತಿದ್ರು. ಮೂರ್ ಸಾವಿರದ ಐನೂರ ಎಂಬತ್ಮೂರು ದಿನಗಳಲ್ಲಿ ನೂರು ದಿನವೂ ಕ್ಷೇತ್ರಕ್ಕೆ ಬಾರದ ಸಂಸದೆ ನಮಗೆ ಬೇಕಾ, ಕ್ಷೇತ್ರಕ್ಕೆ ಬಾರದ ಸಂಸದೆ ನಮಗೆ ಬೇಡವೇ ಬೇಡ ಅಂತ BJP ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ರು. ಇದು ಹಾಲಿ ಸಂಸದೆಗೆ ನುಂಗಲಾರದ ತುತ್ತಾಗಿತ್ತು. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ BJP ಗೂ ಕೂಡ ಇದು ಮುಜುಗರ ತರುವಂತಹ ವಿದ್ಯಮಾನಗಳಾಗ್ತಾ ಇರೋದ್ರಿಂದ ವರಿಷ್ಠರ ತಲೆ ಕೆಡಿಸ್ಬಿಟ್ಟಿತ್ತು. ಈಗ ಖುದ್ದು ಯಡಿಯೂರಪ್ಪನವರೇ ಮಧ್ಯಪ್ರವೇಶ ಮಾಡಿ ಟಿಕೆಟ್ ಗೊಂದಲಗಳಿಗೆ ತೆರೆ ಎಳೆದು ಮತ್ತೊಮ್ಮೆ ಶೋಭಾ ಪರ ನಿಂತಿದ್ದಾರೆ. ಈ ಮೂಲಕ ವಿರೋಧಿ ಬಣಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.